Gicchigiligili ಹಾಗೂ ಮಜಾ ಭಾರತ ಮೂಲಕ ಫೇಮಸ್ ಆಗಿರುವಂತ ಇಬ್ಬರು ಕಲಾವಿದರು ಶಿವ ಮತ್ತೆ ಮಾನಸ ಇದೀಗ ಸದ್ದಿಲ್ಲದೆ ನಿಶ್ಚಿತಾರ್ಥವನ್ನು ಸಹ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಇವರ ಒಂದು ಜೋಡಿಯ ಫೋಟೋಸ್ಗಳು, ವಿಡಿಯೋಸ್ಗಳು ಬಹಳಷ್ಟು ವೈರಲ್ ಆಗಿದೆ. Gicchigiligili ಶೋ ಮೂಲಕ ಸಿಕ್ಕಾಪಟ್ಟೆ ಹೆಸರಾದ್ರು. ಸಾಕಷ್ಟು ಜೋಡಿಗಳು Gicchigiligili ಮೂಲಕ ಒಂದಾಗಿರುವಂತಹ ಉದಾಹರಣೆಗಳು ಕೂಡ ಇದಾವೆ. ಅದೇ ರೀತಿ ಈಗ ಈ ಜೋಡಿಯು ಸಹ ಒಂದಾಗ್ತಾ ಇದ್ದಾರೆ, Engagement ಮಾಡ್ಕೊಂಡಿದ್ದಾರೆ. ಮಜಾ ಭಾರತ, Gicchigiligili ಎರಡು ಕಡೆ ಶೋನಲ್ಲೂ ಸಹ ಮಿಂಚಿದ್ರು ಮತ್ತು ಸಾಕಷ್ಟು ಸಿನಿಮಾಗಳಿಗೂ ಸಹ ಕಾಮಿಡಿ ಮಾಡುವ ಮೂಲಕ ನಗಿಸುತ್ತಿದ್ದಾರೆ. ಶಿವು ಎಲ್ರಿಗೂ ಕೂಡ ಗೊತ್ತು, ಶಿವು ಮತ್ತೆ ಮಾನಸ ಹಲವು ವರ್ಷಗಳಿಂದ ಲವ್ ಮಾಡ್ತಾ ಇದ್ರು. ಶೋಗೆ ಎಂಟ್ರಿ ಕೊಟ್ಟ ಟೈಮ್ನಿಂದಲೂ ಕೂಡ ಅಷ್ಟೇನೆ. ಸೊ ಸದ್ಯಕ್ಕೆ ಇವರ Engagement ಬಹಳ ಚೆನ್ನಾಗಿ ನಡೀತು. ಇವರ Engagement ಗೆ ಸಾಕಷ್ಟು ಕಲಾವಿದರು, ಕಿರುತೆರೆ ಕಲಾವಿದರು ಮತ್ತೆ ಶೋನ ಕಲಾವಿದರು ಮತ್ತೆ ಆಂಕರ್ ನಿರಂಜನ್ ದೇಶಪಾಂಡೆ ಸೇರಿದಂತೆ ಮುಂತಾದವರು ಕೂಡ ಬಂದು ಈ ಒಂದು ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ನೀ ಇರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಮಾನಸ ಅವರು ಕೂಡ ನಡೆಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಸಹ ಮಾಡ್ತಾರೆ ಮತ್ತೆ ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಾ ಇದೆ. ಅದೇ ರೀತಿ ಈ ಒಂದು ಜೋಡಿಗೆ ನೀವು ಕೂಡ ತಪ್ಪದೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.